ಕೇಂದ್ರ ಸಚಿವ HD Kumaraswamy ಅವರಿಗೆ ಇರುವ ಕಾನೂನು ಕಂಟಕ ಏನು? HD Kumaraswamy ವಿರುದ್ಧ ಕಾನೂನು ಹೋರಾಟ ಮಾಡ್ತಿರುವಂತವರು ಯಾರು? ಸುಪ್ರೀಂ ಕೋರ್ಟ್ ಈಗ ಏನ್ ಹೇಳಿದೆ? ಮುಂದೆ ಏನಾಗಬಹುದು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ತಮ್ಮ ಕೇತಗಾನಹಳ್ಳಿ ತೋಟದ ಮನೆ ಬಳಿ ಇರುವಂತಹ ಸರ್ಕಾರಿ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಎದುರಿಸ್ತಿರುವಂತಹ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ಶುಭ ಸುದ್ದಿ ಸಿಕ್ಕಿದೆ. ಆದರೆ ಆತಂಕ ಸಂಪೂರ್ಣವಾಗಿ ಮಾಯ ಆಗಿಲ್ಲ. ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರಿಗೆ ಆತಂಕ ಕಾಡ್ತಾ ಇದೆ? ಏನಿದು ಪ್ರಕರಣ? ಯಾರು ಕಾನೂನು ಹೋರಾಟ ಮಾಡ್ತಿರುವಂಥವ್ರು? ಸುಪ್ರೀಂ ಕೋರ್ಟ್ವರೆಗೆ ಹೋಗಿದ್ದ್ಯಾಕೆ ಈ ಪ್ರಕರಣ? ಮತ್ತೆ ಈ ಪ್ರಕರಣದ ಗಂಭೀರತೆ ಎಷ್ಟಿದೆ ಅನ್ನುವಂಥ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಿಗೆ ಪ್ರಕರಣ ಏನು ಅನ್ನುವಂಥದ್ದನ್ನು ಹೇಳ್ತೀನಿ. HD Kumaraswamy ಮತ್ತು ಅವರ ಸಂಬಂಧಿಗಳು ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿ ಕೇತಗಾನಹಳ್ಳಿಯ ಸರ್ವೆ ನಂಬರ್ 8, 9, 10, 16, 17 ಮತ್ತು 79ರಲ್ಲಿ ಸುಮಾರು 14 ಎಕರೆ ಸರ್ಕಾರಿ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನುವಂಥ ಆರೋಪವನ್ನ ಎದುರಿಸಿದ್ದಾರೆ. ಆರೋಪ ಮಾಡಿರುವವರು ಯಾರು ಅಂತಂದ್ರೆ ಸಮಾಜ ಪರಿವರ್ತನಾ ಸಮುದಾಯ, ಅಂದ್ರೆ SR Hiremath, ಸಮಾಜ ಪರಿವರ್ತನಾ ಸಮುದಾಯದ ಮುಖ್ಯಸ್ಥರು ಅವರು. SR Hiremath ಬಗ್ಗೆ ಬಹುಶಃ ನಾನು ಹೆಚ್ಚೇನು ಹೇಳಬೇಕಾಗಿಲ್ಲ, ಯಾಕೆಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. SR Hiremath ಘಟಾನುಘಟಿ ನಾಯಕರನ್ನೇ ಬಿಟ್ಟಿಲ್ಲ. ಮಾಜಿ ಮುಖ್ಯಮಂತ್ರಿ BS Yediyurappa, ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅಂತವರು ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಆದವರು SR Hiremath. Ballari ಗಣಿ ಲೂಟಿ ತಡಿಲಿಕ್ಕೆ ಹೋರಾಟ ಮಾಡಿದವರು, ಲೋಕಾಯುಕ್ತ ತನಿಖೆ ಆಗ್ಲಿಕ್ಕೆ ಪರೋಕ್ಷವಾಗಿ ಕಾರಣ ಆದವರು, ಆ ಮುಖಾಂತರ ಯಡಿಯೂರಪ್ಪ ಜೈಲಿಗೆ ಹೋಗ್ಲಿಕ್ಕೆ, ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಆದಂಥವ್ರು SR Hiremath. ಅವರು ಯಾವತ್ತೂ ಯಾರೊಂದಿಗೂ ರಾಜಿ ಮಾಡಿಕೊಳ್ಳುವಂಥವ್ರಲ್ಲ. ಅವರು HD ಕುಮಾರಸ್ವಾಮಿಯವರ ಈ ಕೇತಗಾನಹಳ್ಳಿ ಸರ್ಕಾರಿ ಜಮೀನು ಒತ್ತುವರಿ ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದಾರೆ. ಅವರೇ ಈ ಪ್ರಕರಣವನ್ನ ಮೊದಲಿಗೆ ಹೈಕೋರ್ಟ್ನಲ್ಲಿ, ರಾಜ್ಯ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ರಾಜ್ಯ ಹೈಕೋರ್ಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಹೈಕೋರ್ಟ್ 2020ರಲ್ಲಿ ಈ ಪ್ರಕರಣದ ವಿಚಾರಣೆಯನ್ನ ನಡೆಸಿ ರಾಜ್ಯ ಸರ್ಕಾರ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಅಲ್ಲಿ ಸಮೀಕ್ಷೆಯನ್ನ ಮಾಡಿ, ಕೇತಗಾನಹಳ್ಳಿಯಲ್ಲಿ ಸಮೀಕ್ಷೆ ಮಾಡಿ ಒತ್ತುವರಿ ಆಗಿದ್ರೆ ಅದನ್ನ ವಶಪಡಿಸ್ಕೊಳ್ಳಿ ಅನ್ನುವಂಥ ಆದೇಶವನ್ನ ಮಾಡಿತ್ತು. ಆದ್ರೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಗೊತ್ತಲ್ಲ, ತಡ ಮಾಡಿದ್ರು, ಏನೊಂದು ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಆಗ SR Hiremath ಅವರು ಮತ್ತೆ ರಾಜ್ಯ ಹೈಕೋರ್ಟ್ ಮೊರೆ ಹೋದ್ರು.
ಹೈಕೋರ್ಟ್ ಹೇಳಿದ್ರೂ ಕೂಡ ರಾಜ್ಯ ಸರ್ಕಾರ ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ, ಇದು ನ್ಯಾಯಾಂಗ ನಿಂದನೆ ಅಂತೇಳಿ ಹೊಸ ಅರ್ಜಿಯನ್ನ ದಾಖಲಿಸಿದ್ರು. ಆಗ ಮತ್ತೆ ವಿಚಾರಣೆ ನಡೆಸಿದಂತಹ ರಾಜ್ಯ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಖಡಕ್ಕಾಗಿ ಆದೇಶವನ್ನ ಮಾಡ್ತು, ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು, ಇಮ್ಮಿಡಿಯೇಟ್ಲಿ ಅಲ್ಲಿ ಸರ್ವೆ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನ ನೀಡ್ತು. ರಾಜ್ಯ ಹೈಕೋರ್ಟ್ ಚಾಟಿ ಬೀಸ್ತಿದ್ದಂತೆ ಎಚ್ಚೆತ್ಕೊಂಡಂತಹ ರಾಜ್ಯ ಸರ್ಕಾರ ಕೇತಗಾನಹಳ್ಳಿ ಸರ್ಕಾರಿ ಜಮೀನು ಒತ್ತುವರಿ ತೆರವುಗೊಳಿಸಲಿಕ್ಕೆ, ಸರ್ವೆ ಮಾಡಲಿಕ್ಕೆ ಒಂದು ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡ್ತು. ಆಗ ಕುಮಾರಸ್ವಾಮಿ ಅವ್ರಿಗೆ ಇನ್ನೊಂದು ನಿಜವಾದ ಸಮಸ್ಯೆ ಶುರುವಾಗಿದ್ದು, ಯಾಕೆಂದ್ರೆ ಒಂದು SR Hiremath ಈ ಪ್ರಕರಣವನ್ನ ನಡೆಸ್ತಿರೋದು, ಇನ್ನೊಂದು ವಿಶೇಷ ತನಿಖಾ ತಂಡವನ್ನ ರಾಜ್ಯ ಸರ್ಕಾರ ರಚನೆ ಮಾಡಿದಾಗ ಅದರಲ್ಲೂ ಅದರ ನೇತೃತ್ವವನ್ನ ಹಿರಿಯ IAS ಅಧಿಕಾರಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರಿಗೆ ವಹಿಸಿದ್ರಿಂದ, ಯಾಕೆ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರ ಬಗ್ಗೆ ಕುಮಾರಸ್ವಾಮಿ ಆತಂಕಕ್ಕೀಡಾಗಿದ್ದಾರೆ ಅಂದ್ರೆ, SR Hiremath ಅವರ ರೀತಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಕೂಡ ಖಡಕ್ ಅಧಿಕಾರಿ. ಹಿಂದೆ ಅವರು ಬಳ್ಳಾರಿಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ರು, ಲೋಕಾಯುಕ್ತ ವರದಿ ಬರಲಿಕ್ಕೆ ಪ್ರಮುಖ ಕಾರಣರಾಗಿದ್ರು, ತನಿಖೆಯನ್ನು ನಡೆಸಿದ್ರು. ಅವರು ಕೂಡ ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ ಇವ್ರು ಯಾರ ರಾಜಿಗೂ ಒತ್ತಡಕ್ಕೂ ಮಣಿದೆ ಕೆಲಸವನ್ನ ಮಾಡಿದ್ರು. ಹಿಡಿದ ಕೆಲಸವನ್ನ ಪೂರೈಸುವ, ತನಿಖೆಯನ್ನ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವಂತಹ ಅಧಿಕಾರಿ ಅಂತಲೇ ಅವರು ಹೆಸರುವಾಸಿ. ಅದರಿಂದಾಗಿ ಕೂಡ ಕುಮಾರಸ್ವಾಮಿ ಕಳವಳಕ್ಕೆ ಒಳಗಾಗಿದ್ದಾರೆ. ಇಮ್ಮಿಡಿಯೇಟ್ಲಿ ಕುಮಾರಸ್ವಾಮಿ ಅವರು ಏನು ಮಾಡಿದ್ರು ಅಂದ್ರೆ ಹೈಕೋರ್ಟ್ ಮೊರೆ ಹೋದ್ರು. ಹೈಕೋರ್ಟ್ ಮೊರೆ ಹೋಗಿ ರಾಜ್ಯ ಸರ್ಕಾರ ಈ SIT ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದೆಯಲ್ಲ, ಅದು ಕಾನೂನಿಗೆ ಅನುಗುಣವಾಗಿಲ್ಲ ಅನ್ನುವಂಥ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಈವರೆಗೆ ಕಂದಾಯ ಅಧಿಕಾರಿಗಳು ಕೇತಗಾನಹಳ್ಳಿ ಜಮೀನಿನಲ್ಲಿ ನಡೆಸಿರುವಂತಹ ಸಮೀಕ್ಷೆಯಿಂದ ಹಿಡಿದು ಏನೇನು ಕ್ರಮಗಳನ್ನ ಕೈಗೊಂಡಿದ್ದಾರೆ ಅವೆಲ್ಲವೂ ಕೂಡ ಅಕ್ರಮ ಅಂತೇಳಿ ಘೋಷಣೆ ಮಾಡಿ ಅನ್ನುವಂತಹ ಮನವಿಯನ್ನ ಹೈಕೋರ್ಟ್ಗೆ ಮಾಡಿಕೊಂಡ್ರು ಕುಮಾರಸ್ವಾಮಿ ಅವರು. ಆದ್ರೆ ಹೈಕೋರ್ಟ್ ಕುಮಾರಸ್ವಾಮಿ ಅವರ ಅರ್ಜಿಯನ್ನ ಮಾನ್ಯ ಮಾಡಲಿಲ್ಲ, ಅವರ ಅಹವಾಲನ್ನ ಸ್ವೀಕರಿಸಲಿಲ್ಲ. ಅದರಿಂದ ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ನಡೀತಿರುವಂತಹ ವಿಚಾರಣೆಗೆ ತಡೆ ನೀಡಬೇಕು ಅನ್ನುವಂಥ ಮನವಿಯನ್ನ ಮಾಡಿಕೊಂಡ್ರು. ಸುಪ್ರೀಂ ಕೋರ್ಟ್ ಕುಮಾರಸ್ವಾಮಿ ಅವರ ಅರ್ಜಿಯನ್ನ ವಿಚಾರಣೆ ನಡೆಸಿ ಅವರ ಮನವಿಯನ್ನ ಮನ್ನಿಸಿದೆ, ವಿಚಾರಣೆಗೆ ತಡೆ ನೀಡಿದೆ. ಇದರಿಂದಾಗಿ ಕುಮಾರಸ್ವಾಮಿ ಅವರಿಗೆ ಶುಭ ಸುದ್ದಿ ಸಿಕ್ಕಿದೆ. ಆದರೆ ಸುಪ್ರೀಂ ಕೋರ್ಟ್ ಇನ್ನೂ ಒಂದು ಕೆಲಸ ಮಾಡಿದೆ. ಅದೇನಪ್ಪಾ ಅಂತಂದ್ರೆ, ಈ ಪ್ರಕರಣದ ಅರ್ಜಿದಾರರಾಗಿರುವಂತಹ ಸಮಾಜ ಪರಿವರ್ತನಾ ಸಮುದಾಯ ಅಂದ್ರೆ SR Hiremath ಅವರಿಗೆ ಒಂದು ನೋಟಿಸ್ ಕೊಟ್ಟಿದೆ. ಯಾಕೆಂದ್ರೆ ಅವರ ಪ್ರಕರಣವನ್ನೇ ಆಧರಿಸಿ ಕೂಡ ಈ ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಿರೋದ್ರಿಂದ ಅವ್ರಿಗೊಂದು ನೋಟಿಸ್ ಜಾರಿ ಮಾಡಿದೆ. ಈಗ ಎಸ್.ಆರ್. ಹಿರೇಮಠ್ ಏನಾದರೂ ಸೂಕ್ತ ದಾಖಲೆಗಳನ್ನು ಒದಗಿಸಿ ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಆಗುವಂತಹ ಅಫಿಡವಿಟ್ ಅನ್ನು ಸಲ್ಲಿಸಿದ್ರೆ, ಆ ಥರದ ವಾದವನ್ನು ಮಂಡಿಸಿದ್ರೆ, ಆಗ ಮತ್ತೆ ಕುಮಾರಸ್ವಾಮಿ ಅವರಿಗೆ ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ಜೊತೆಗೆ ವಿಚಾರಣೆ ನಡಿಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ರೆ ಎಗೇನ್ ಅದೆಲ್ಲಿಗೆ ಬರುತ್ತೆ? ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರ ಬಳಿ ಬರುತ್ತೆ. ಅವರು ಕೂಡ ಅಷ್ಟೇ ಖಡಕ್ ಅಧಿಕಾರಿ ಅಂತ ನಾನು ಈಗಾಗಲೇ ಹೇಳಿದೆ. ಒಂದ್ ಕಡೆ ಎಸ್.ಆರ್. ಹಿರೇಮಠ ಅವರು ಸೂಕ್ತವಾದಂತಹ ದಾಖಲೆ ಕೊಡುವಂಥ ಸಾಧ್ಯತೆ ಇರುತ್ತೆ, ಇನ್ನೊಂದು ಕಡೆ ಹಂಗಾದ್ರೆ ವಿಚಾರಣೆ ಶುರುವಾಗುವಂಥ ಸಾಧ್ಯತೆ ಇರುತ್ತೆ, ಮತ್ತೊಂದು ಆಮ್ಲಾನ್ ಆದಿತ್ಯ ಬಿಸ್ವಾಸ್ ನೇತೃತ್ವದಲ್ಲಿ ವಿಚಾರಣೆ ನಡೆಯುವಂಥ ಸಾಧ್ಯತೆ ಇರುತ್ತೆ. ಇದು ಕುಮಾರಸ್ವಾಮಿ ಅವರಿಗೆ ಆತಂಕವನ್ನು ಸೃಷ್ಟಿಸಿರೋದು. ಬಟ್ ಸದ್ಯಕ್ಕಂತೂ ಕುಮಾರಸ್ವಾಮಿ ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿದೆ. ಆದರೆ ಮುಂದೆ ಏನಾಗ್ಬೋದು ಅನ್ನುವಂಥದ್ದನ್ನ ಹೇಳಕ್ಕಾಗಲ್ಲ. ಅದು ಎಸ್.ಆರ್. ಹಿರೇಮಠ್ ಮತ್ತು ಆಮ್ಲಾನ್ ಬಿಸ್ವಾಸ್ ಅವರ ಕಾರಣಕ್ಕೆ. ಇದಿಷ್ಟು ಈಗಿನ ಅಪ್ಡೇಟ್ ಈ ಕೇತಗಾನಹಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಎದುರಿಸ್ತಿರುವಂತಹ ಒಂದು ಕಾನೂನು ಹೋರಾಟಕ್ಕೆ ಸಂಬಂಧಪಟ್ಟಂತೆ. ಇದಲ್ಲದೆ ಬೇರೆ ಕಾನೂನಿನ ಹೋರಾಟಗಳು ಕೂಡ ಇದಾವೆ ಕುಮಾರಸ್ವಾಮಿ ಅವರಿಗೆ. ಸೊ ಇದಿಷ್ಟು ನಿಮ್ಮ ಮುಂದೆ ಇಟ್ಟಿದ್ದೀನಿ ಇವತ್ತು. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.